ಯಾಕೆಂದ್ರೆ ಮೇಲಧಿಕಾರಿಗಳೇ ಭ್ರಷ್ಟಾಚಾರಿಗಳಾಗಿ ಕೂತಿರ್ಬೇಕಾರೆ ದೊಡ್ಡ ದೊಡ್ಡರಲ್ಲ, ಇಡೀ ಸಮಾಜನೇ ಕೈವಾಡ ಇದೆ ಅಂತ ನಾನು ಹೇಳಕ್ ಇಷ್ಟಪಡ್ತೀನಿ. ಮೇಲ್ನೋಟಕ್ಕೆ ಜನಕ್ಕೆ I T ರಚನೆ ಮಾಡಿದ್ದು ಅನ್ನೋ ಒಂದು ಕಾರಣ ತೋರಿಸ್ತಾರೆ, ಮುಚ್ಚಾಕ್ತಾರೆ, ಇದಕ್ಕೆ ನ್ಯಾಯ ಸಿಗಲ್ಲ.
ಬಗ್ಗೆ ನಿಮಗೆ ಗೊತ್ತು, ಇವಾಗ ಅವರು ಒಂದು ಸ್ಪೆಷಲ್ ತನಿಖಾ ತಂಡವನ್ನ ರಚಿಸಿದ್ದಾರೆ. ನಿಮಗೆ ಅನ್ಸುತ್ತಾ ಸೌಜನ್ಯಕ್ಕೆ ನ್ಯಾಯ ಸಿಗುತ್ತೆ ಅಂತ ಹೇಳಿ?
ನನಗೆ ಅನ್ಸಲ್ಲಪ್ಪ, ಯಾಕೆ ನ್ಯಾಯ ಕೊಡ್ಸಕ್ ಆಗೋದಿಲ್ಲ ಅಂತ ನಾನು ಅಂತೀನಿ. ಯಾಕೆಂದ್ರೆ ಮೇಲಧಿಕಾರಿಗಳೇ ಭ್ರಷ್ಟಾಚಾರಿಗಳಾಗಿ ಕೂತಿರ್ಬೇಕಾರೆ ಸುಮ್ಕೆ ಎಲ್ಲರ ಕಣ್ಣಿಗೆ ಈಗ ನೋಟಕ್ಕೆ ಮುಚ್ಚಾಕಕ್ಕೋಸ್ಕರ ಇವರು ರಚನೆ ಮಾಡಿದಾರೆ ಹೊರತು I T ರಚನೆ ಅದು ಇದು ಅಂತ ಮಾಡಿದ್ದಾರೆ. ಭ್ರಷ್ಟ ಸರ್ಕಾರ, ಇಂಥ ಸರ್ಕಾರದ ನಾನು ಎಲ್ಲೂ ನೋಡಿಲ್ಲ. ಮೊದಲು ಸರ್ಕಾರದವ್ರು ಕರೆಕ್ಟಾಗಿದ್ರೆ ನಾವು D G P I G P ಅಂತ ಆರಿಸಿ ನಮ್ಮ ನ್ಯಾಯಾಧೀಶರನ್ನೆಲ್ಲ ಕಳಿಸಿರ್ತೀವಿ. ಅಂಥರೇ ಭ್ರಷ್ಟರಾಗಿರ್ಬೇಕಾದ್ರೆ ನ್ಯಾಯ ನಮ್ಮಂಥವ್ರ ಬಡವ್ರಿಗೆ ಎಲ್ಲಿ ಸಿಗುತ್ತೆ? ಯಾವ ಹೆಣ್ಮಕ್ಳಿಗೂ ಸಿಗಕ್ಕೆ ಸಾಧ್ಯನೇ ಇಲ್ಲ ಇವತ್ತಿನ ಇದರಲ್ಲಿ.
ಏನ್ ಮಾಡಬಹುದು ನಾವು ಜನಸಾಮಾನ್ಯರಾಗಿ?
ಏನು ನಮ್ಮ ಕೈಲಿ ಏನು ಮಾಡಕ್ ಆಗೋದಿಲ್ಲ. ಭ್ರಷ್ಟರೇ ತುಂಬಿ ತುಳುಕಾಡ್ತಾ ಇರ್ಬೇಕಾದ್ರೆ ಏನು ಮಾಡಕ್ ಸಾಧ್ಯನೇ ಇಲ್ಲ. ಹನ್ನೆರಡು ವರ್ಷದಿಂದ ಬೇಕಾ ಇಂಥ ನ್ಯಾಯ ಸಂಪ ಇದು ಮಾಡೋಕ್ಕೆ ಆಗಲ್ಲ. ಈಗ ಒಂದು ಸಣ್ಣ ಪುಟ್ಟ ಒಂದು ಮೊಬೈಲ್ ಕಳ್ ಕದ್ಕೊಂಡು ಹೋದ್ರೆ ಹಿಡ್ಕೊಂಬರೋ ಅಂತ ಇವತ್ತು ಆ ಪರಿಸ್ಥಿತಿಲಿ ಇರ್ಬೇಕಾದ್ರೆ ಇಪ್ಪತ್ನಾಲ್ಕು ಗಂಟೆ ಒಳಗೆ ಹಿಡಿತಾರೆ. ಸುಮಾರು ಸಾಮಾನ್ಯ ಒಬ್ಬ ಯಾರನ್ನಾರ ಕೊಲೆ ಮಾಡಿದ್ರೆ ಇಪ್ಪತ್ನಾಲ್ಕು ಗಂಟೆ ಒಳಗೆ ಹಿಡ್ಕೊಂಬರ್ತಾರೆ. ಅಂಥರ ಹನ್ನೆರಡು ವರ್ಷದಿಂದ ಬೇಕಾಯ್ತು ಹಿಡ್ಕೊಂಬರಕ್ಕೆ, ಪತ್ತೆ ಹಚ್ಚಕ್ಕೆ.
ಇದ್ರ ಹಿಂದೆ ದೊಡ್ಡವ್ರ ಕೈವಾಡ ಇದೆ ಅಂತ ಹೇಳ್ತೀರಾ?
ದೊಡ್ಡ ದೊಡ್ಡರಲ್ಲ, ಇಡೀ ಸಮಾಜನೇ ಕೈವಾಡ ಇದೆ ಅಂತ ನಾನು ಹೇಳಕ್ ಇಷ್ಟಪಡ್ತೀನಿ. ಇವತ್ತು ದೇವಸ್ಥಾನದ ಮೇಲೆ ಅಪರಾಧ ಯಾರು ಹೊರ್ಸಕ್ಕೆ ಸಾಧ್ಯ ಇಲ್ಲ. ಆದ್ರೆ ಮಾಡಿರ್ತಕ್ಕಂಥ ಯಾರು ಅಪರಾಧಿಗಳಿದ್ದಾರೆ ಅವ್ರನ್ನ ಪತ್ತೆ ಹಚ್ಚಂಥ ಕೆಲಸನ ಮಾಡಬೇಕು. I T ರಚನೆ ಮಾಡ್ತಿದ್ದಂಗೆ I ಟಿರ್ ಮಾಡ್ತಾರೆ ಅನ್ನೋದು ನನಗೆ ಸುಳ್ಳು ಭರವಸೆ. ಯಾಕೆ ಅಂತಂದ್ರೆ ಐ ಟಿರ್ನ ಮೇಲಧಿಕಾರಿಗಳು ಪ್ರೆಸರ್ ಮಾಡಿದಾಗ ಐ ಟಿರು ಏನು ಮಾಡೋಕ್ಕಾಗಲ್ಲ. ಪ್ರೆಸರ್ ಮಾಡಿದಾಗ ಆ ಪ್ರೆಸರ್ ಮಾಡದೇ ಇದ್ದಾಗ ಮಾಡ್ಬೋದು ಅವರುವೇ. ಅವ್ರಿಗೆ ಪ್ರೆಸರ್ ಕೊಟ್ಟಾಗ ಪಾಪ I T ರಚನೆ ಮಾಡಿರೋ ಅಷ್ಟೇ, ಯಾರನ್ನ ರಚನೆ ಮಾಡಿರೋ ಅಷ್ಟೇ. ಆ ಸುಮ್ಕೆ ಮೇಲ್ನೋಟಕ್ಕೆ ಜನಕ್ಕೆ I T ರಚನೆ ಮಾಡಿದ್ದು ಅನ್ನೋ ಒಂದು ಕಾರಣ ತೋರಿಸ್ತಾರೆ, ಮುಚ್ಚಾಕ್ತಾರೆ. ಇದಕ್ಕೆ ನ್ಯಾಯ ಸಿಗಲ್ಲ, ಖಂಡಿತ ನ್ಯಾಯ ಸಿಗಲ್ಲ.
ಹಂಗ ಹೇಳ್ತೀನಿ ಅಂದ್ರೆ ನಮ್ ಸಮಾಜದಲ್ಲಿ
ಹೆಣ್ಮಕ್ಳಿಗೆ ನ್ಯಾಯ ಸಿಗಲ್ಲ. ಯಾಕೆ ಅಂದ್ರೆ ಹೆಣ್ಮಕ್ಳು ಯಾಕೆ ನ್ಯಾಯ ಸಿಗಲ್ಲ ಅಂತ ಹೇಳ್ತೀನಿ. ಇನ್ನು ಹತ್ತು ವರ್ಷ ಆದ್ರೂ ನ್ಯಾಯ ಸಿಗಲ್ಲ. ಯಾವತ್ತು ಎರಡೆರಡು ಸಾವಿರ ಓಟ್ ಮಾರ್ಕೊಂಡು ಓಟ್ ಪುಸ್ಕ ಪುಕ್ಕಟ್ಟಿಗೋಸ್ಕರ ಓಟ್ ಹಾಕ್ತಾರಲ್ಲ, ಅಂತ ನಿಲ್ಲ ಗಂಟಲ್ಲೂ ಸಮಾಜದಲ್ಲಿ ನ್ಯಾಯ ಸಿಗಲ್ಲ ಹೆಣ್ಮಕ್ಳಿಗೆ.
ಈಗಿನ ಸರ್ಕಾರ ಸರಿಯಾಗಿ ಆಡಳಿತ ನಡೆಸ್ತಿಲ್ಲ ಅಂತ ಹೇಳ್ತೀರಾ?
ನಾವೇ ಸರ್ಕಾರ, ನಾವೇ ನಾವೇ ಸರಿ ಇಲ್ಲ ಅಂದ್ರೆ ಸರ್ಕಾರದ ಮೇಲೆ ಯಾಕೆ ದೂರ ಹೊರಿಸ್ಬೇಕು? ನಾವು ಓಟ್ ಹಾಕ್ತಾರ, ನಾವು ನಾವೇ ತಪ್ಪು ಮಾಡ್ತಾ ಇರ್ಬೇಕಾದ್ರೆ ಅವ್ರನ್ನ ಯಾಕೆ ಕೇಳಬೇಕು? ನಾವೇ ಮೊದಲು ತಪ್ಪು ಮಾಡ್ತಾ ಇದೀವಿ ಅಂತಾರಲ್ಲ, ಅವ್ರನ್ನ ಹೆಂಗೆ ಕೇಳೋದು? ಮೊದಲು ನಾವು ಕರೆಕ್ಟಾಗಿರ್ಬೇಕು. ನಾವು ಕರೆಕ್ಟಾಗಿದ್ದು ಒಳ್ಳೆ ಪ್ರಜೆಗಳ್ನ ಆರಿಸ್ಕ ಆಯ್ಕೆ ಮಾಡ್ಕೊಂಬಂದ್ರೆ ನಾವು ಕರೆಕ್ಟಾಗಿರ್ತದೆ. ನಾವೇ ಕರೆಕ್ಟಾಗಿಲ್ಲ ಅಂದ್ಮೇಲೆ ಅವ್ರಂಗೆ ಹೆಂಗೆ ಕೇಳ್ತೀರಾ?
ಹಾಗಾದ್ರೆ ನೀವು ಇಷ್ಟು ಹನ್ನೆರಡು ವರ್ಷ ಆದ್ಮೇಲೆ ಈ ಕೇಸ್ ಹೊರಗ್ ಬಂದಿದೆ, ಇನ್ನೂ ಜಾಸ್ತಿ ಸದ್ ಮಾಡ್ತಿದೆ ಅಂದ್ರೆ ಈ ಬಾರಿ ಆ, ಏನೋ ನ್ಯಾಯ ಸಿಗಬಹುದು ಅಂತ ಒಂದಷ್ಟು ಜನ ಹೇಳ್ತಾರೆ.
ನ್ಯಾಯ ಸಿಗಲ್ಲ ಅಂತ ನಾನು ಹೇಳ್ತೀನಿ.
ಯಾಕಂದ್ರೆ ದೊಡ್ಡವ್ರ ಕೈವಾಡ ಇದೆ.
ನ್ಯಾಯ ಸಿಗಲ್ಲ, ಎಲ್ಲೂ ಸಿಗಲ್ಲ ನ್ಯಾಯ. ಇದು ನ್ಯಾಯ ಸಿಗಬೇಕು ಅಂತ ಅಂದ್ರೆ ಅಧಿಕಾರಿಗಳು, ಭ್ರಷ್ಟ ಅಧಿಕಾರಿಗಳು ತುಂಬಿ ತುಳ್ಕಾಡೋದು ಯಾವತ್ತು ನಿಲ್ಲುತ್ತೋ ಅಂತ ಗಂಟೆ ನ್ಯಾಯ ಸಿಗಲ್ಲ.
ನಮ್ ಸರ್ಕಾರ ಆದ್ರೂ ಅದ್ರ ಬಗ್ಗೆ ಎಚ್ಚೆತ್ಕೊಂಡು
ಸರ್ಕಾರ ಎಲ್ಲಿ ಎಚ್ಚೆತ್ತಿಕೊಂಡತೆ ಹೇಳುತ್ತೆ ಅಷ್ಟೇ. ಯಾಕೆಂದ್ರೆ ಜನಗಳನ್ನ ಒತ್ತಡ ತಡಿನಾರ್ದಲ್ಲೇ ಹೇಳಿರುತ್ತೆ. ಪ್ರೆಷರ್ ಒಳಗಡೆಯಿಂದ ಪ್ರೆಷರ್ ಹಾಕಿದಾಗ ಏನು ಮಾಡೋಕ್ಕಾಗುತ್ತೆ? ಅದು ಸರ್ಕಾರನೂ ಅಷ್ಟೇ, ಯಾವುದಾದ್ರೂ ಅಷ್ಟೇ, ಪ್ರೆಷರ್ ಹಾಕಿದಾಗ ಏನು ಮಾಡೋಕ್ಕಾಗಲ್ಲ. ಇವತ್ತೊಂದು ಸಾಮಾನ್ಯ ಒಂದು ಮೊಬೈಲ್ ಕಳ್ಕೊಂಡು ಹೋದ್ರೆ ಇಪ್ಪತ್ನಾಲ್ಕು ಗಂಟೆ ಒಳಗೆ ಇಟ್ಕೊಂಬತ್ತಾರೆ ಕದ್ಕೊಂಡು ಹೋದ್ರೆ. ಇಲ್ಲ ಒಂದು ಸಿಂಹಾರಾಗ ಒಬ್ಬ ಬಡವ ಕೊಲೆ ಮಾಡೋದನ್ನ ಹಿಡ್ಕೊಂಬತ್ತಾರೆ, ಅದು ದೊಡ್ಡರ ಮಗ ಕೊಲೆ ಮಾಡೋದ್ರೆ ಹಿಡ್ಕೊಂಬತ್ತಾರ, ಹಿಡ್ಕೊಂಬರಲ್ಲ, ಅಷ್ಟೇ ವ್ಯತ್ಯಾಸ. ದೊಡ್ಡರ ಮಕ್ಕಳೆಲ್ಲ ಮೂ ಎರಡು ತಿಂಗಳು ಒಂದು ತಿಂಗಳು ಬೇಡ ಹದಿನೈದು ದಿವಸದೊಳಗೆ ಆಚೆ ಕಡೆಗೆ ಬರ್ತಾರೆ. ಅದು ಬಡವರು ಇನ್ನೂ ಜೈಲಲ್ಲೇ ಕೊಳಿತಾ ಇದ್ದಾರೆ. ಎಷ್ಟೋ ಜನ, ಸಾವಿರಾರು ಜನ ಜೈಲಲ್ಲೇ ಕೊಳಿತಾರೆ. ಯಾಕೆ ಅಂದ್ರೆ ಅವ್ರಿಗೆ ಬೇಲ್ ಕೊಡೋ ಶಕ್ತಿ ಇಲ್ಲ, ಜಾಮೀನು ಕೊಡೋ ಶಕ್ತಿ ಇಲ್ಲ. ಹಂಗಾಗಿ ಬಡವರು ಬಡವರಾಗಿ ಉಳಿದಿದ್ದಾರೆ, ಶ್ರೀಮಂತ ಶ್ರೀಮಂತರಾಗಿ ಹೋಯ್ತಾ ಇದ್ದಾರೆ. ಇದೆಲ್ಲದಕ್ಕೂ ಕಾರಣ ನಮ್ಮ ಭ್ರಷ್ಟ ಪ್ರಜೆಗಳೇ ಕಾರಣ ಅಂತ ನಾನು ಹೇಳಕ್ಕೆ ಇಷ್ಟಪಡ್ತೀನಿ. ನಮ್ಮ ಪ್ರಜೆಗಳು, ನಮ್ಮ ಹೆಣ್ಮಕ್ಳು, ನಮ್ಮ ಹೆಣ್ಮಕ್ಳೇ ಕಾರಣ ಇದಕ್ಕೆಲ್ಲ. ಇವ್ರನ್ನೆಲ್ಲ ಸಾಕ್ತಾ ಇದಾರೆ ಅಂದ್ರೆ ನಮ್ಮ ಹೆಣ್ಮಕ್ಳು. ಹೆಣ್ಮಕ್ಳು ಯಾವತ್ತು ಎರಡು ಸಾವಿರ ಮೂರು ಮೂರು ಸಾವಿರಕ್ಕೆ ಇಸ್ಕೊಂಡು ಆಸೆ ಪಟ್ಟು ಓಟ್ ಹಾಕ್ತಾರಲ್ಲ, ಇದೇ ಕಾರಣ. ಇವತ್ತು ಏನೇ ಭ್ರಷ್ಟಾಚಾರ ನಡಿಬೇಕು ಅಂದ್ರೆ ನಮ್ಮ ನಾವೇ ಕಾರಣ, ಬೇರೆ ಯಾರು ಕಾರಣ ಅಲ್ಲ, ನಾವೇ ಕಾರಣ.
ಹಾಗಾದ್ರೆ ಇದು ಸರಿನೇ ಹೋಗಲ್ಲ ಅಂತೀರಾ?
ಯಾವ್ದು ಸರಿ ಮಾಡೋಕ್ಕಾಗಲ್ಲ, ನಾವೇ ಸರಿಪಡಿಸ್ಕೋಬೇಕು, ನಾವು ಪ್ರಜೆಗಳೇ ಸರಿಪಡಿಸ್ಕೋಬೇಕಿಂತವನ್ನೆಲ್ಲ. ಅದು ಬಿಟ್ಬಿಟ್ಟು ಬೇರೆನ ಸರಿಪಡಿಸಿ ಸರಿಪಡಿಸಿ ಅನ್ನೋಕ್ಕಾಗಲ್ಲ. ನಿಮ್ಮ ಮನೇಲಿ ಅಡುಗೆ ಮಾಡ್ತಾ ಇದ್ದೀರಾ, ಆ ಅಡುಗೆಗೆ ಉಪ್ಪು ಹಾಕ್ಬೇಕಾ ಖಾರ ಹಾಕ್ಬೇಕು ಅಂತ ನಿಮಗೆ ಗೊತ್ತಿರಬೇಕು ಅಲ್ವಾ? ನಿಮಗೆ ಗೊತ್ತಿರಬೇಕು. ನಿಮಗೆ ಗೊತ್ತಿಲ್ಲ ಅಂತಂದಾಗ ಸಪ್ಪೆ ಮಾಡಿರೋ ತಿಂತಾರೆ, ಉಪ್ಪು ಮಾಡಿರೋ ತಿಂತಾರೆ ಅಲ್ವಾ? ಅದನ್ನ ನಾವು ಹೆಂಗಸರು ಅಡುಗೆ ಮಾಡ್ಬೇಕಾದ್ರೆ ಕರೆಕ್ಟಾಗಿ ಮಾಡಿದ್ರೆ ಎಲ್ಲ ಕರೆಕ್ಟಾಗೇ ಇರ್ತದೆ. ಹಂಗೆ ಸರ್ಕಾರನೂ ಅಷ್ಟೇ, ನಾವು ಕರೆಕ್ಟಾಗಿ ನಡೆಸ್ಕೊಂಡವ್ರು ಎಲ್ಲ ಸರ್ಕಾರನೂ ಕರೆಕ್ಟಾಗೇ ಇರುತ್ತೆ. ನಾವು ಯಾವತ್ತ ದುಡ್ಡಿಗೆ ನಮ್ಮ ಪ್ರ ಓಟನ್ನ ಮಾರ್ದಂಗೆ, ನಾವು ದುಡ್ಡಿಗೆ ಆಸೆ ಪಡ್ದಂಗೆ ಯಾವತ್ತು ಹೆಣ್ಮಕ್ಳುಗಳೆಲ್ಲ ನಿಲ್ಲಿಸ್ತಾರೋ ಅವತ್ತ ಈ ಸರ್ಕಾರನ ಸರಿಪಡಿಸ್ಬೋದು. ಅಂತ ಗಂಟೆ ಯಾರೂ ಸರಿಪಡ್ಸೋಕ್ಕಾಗಲ್ಲ. ನಾವೇ ಕಳ್ಳರು, ಬೇರೆ ಸರ್ಕಾರ ರಾಜಕಾರಣಿಗಳು ಕಳ್ಳರಲ್ಲ, ನಾವೇ ಕಳ್ಳರು. ಮಾರ್ಕೋತಾ ಇದೀವಲ್ಲ ಓಟುಗಳ, ನಾವೇ ಕಳ್ಳರು.